ಅವಾರ್ಡ್ ಮಾಡಬೇಕಾದ್ರೆ ಇಷ್ಟು ದುಡ್ಡು ಕೊಡಬೇಕು ಕಮಿಷನ್ ಕೊಡಬೇಕು ಅಂತ ಹೇಳಿದ್ದು ನಾವು ಅದು ಯಾವುದೇ ಡಿಫಮೇಷನ್ ಆಗಲ್ಲ ಇಟ್ ಡಸ್ ನಾಟ್ ಅಮೌಂಟ್ ಡಿಫಮೇಷನ್ ಆದರೂ ಬಿ ಜೆ ಪಿಯವರು ಅವರು ಡಿಫಮೇಷನ್ ಆಗಿದೆ ಅಂತ ಹೇಳಿದೆ ಯಾಕಂತಂದರೆ ಯಾರನ್ನು ನಾವು ವೈಯಕ್ತಿಕವಾಗಿ ತೇಜೋವಧೆ ಮಾಡ್ತಕ್ಕಂಥ ಕೆಲಸ ಮಾಡಿಲ್ಲ ನಂಬರ್ ಒನ್ ನಂಬರ್ ಟು ಆನ್ ದಿ ಪ್ರೈವೇಟ್ ಕಂಪ್ಲೇಂಟ್ ಮೇಡ್ ಬೈ ದಿ ಬಿ ಜೆ ಪಿಯವರು ಅವರು ಇದು ಒಂದು ಪ್ರೈವೇಟ್ ಕಂಪ್ಲೇಂಟ್ ಡಿಫಮೇಷನ್ಗೆ ಡಿಫಮೇಷನ್ ಆಗಲ್ಲ ಆದರೂ ಕೂಡ ನಾವು ಈ ಲಾ ಅಬೈಡಿಂಗ್ ಸಿಟಿಜನ್ಸ್ ನಾವು ಕೋರ್ಟಿನ ಆದೇಶಕ್ಕೆ ಮರ್ಯಾದೆ ಕೊಡ್ತಕ್ಕಂಥ ನಾವು ಮೊದಲನೇ ಹಿಯರಿಂಗಿಗೆ ಆಗಲಿಲ್ಲೇ ಎಕ್ಸಿಮಿಷನ್ ಕೇಳಿದ್ದು ಕೋರ್ಟ್ ಡ್ರ್ಯಾಂಟ್ ಮಾಡಿತ್ತು ಈಗ ಮತ್ತೆ ಎಕ್ಸಿಮಿಷನ್ ಕೇಳೋದು ಬೇಡ ಅಂತ ನಾವೇ ಅಪಿಯರ್ ಆಗಿದ್ದು ಸೊ ನಾವು ಪರ್ಮನೆಂಟ್ ಎಕ್ಸಿಮಿಷನ್ಗೂ ಕೂಡ ಅರ್ಜಿ ಹಾಕ್ತೀವಿ ಕೋರ್ಟ್ ಏನು ತೀರ್ಮಾನ ಮಾಡ್ತಿದೆ ನೋಡಬೇಕು ಸೊ ಅದರಿಂದ ನಾವು ಇದರಲ್ಲಿ ಬೈಲಬಲ್ ಅಫೆನ್ಸ್ ಇದು ಭಾಳ ಸಿಂಪಲ್ ಅಫೆನ್ಸ್ ಸೊ ನಾವು ಅಪಿಯರ್ ಆಗಿದ್ದೀವಿ ನಾನು ಕರೆಕ್ ಇವರು ಮೀಟಿಂಗ್ ಇದ್ದದರಿಂದ ನನ್ನ ಮೇಲೆ ಡಿ ಕೆ ಶಿವಕುಮಾರ್ ಮೇಲೆ ಮತ್ತು ರಾಹುಲ್ ಗಾಂಧಿಯವ್ರ ಮೇಲೆ ಕೇಸ್ ಹಾಕಿದ್ದಾರೆ ಪರ್ಮಿಷನ್ ಕೇಸ್ ಹಾಕಿದ್ದಾರೆ ರಾಹುಲ್ ಗಾಂಧಿ ಅವರು ಇವತ್ತು ಎಕ್ಸಾಮಿಷನ್ ತಗೊಂಡಿದ್ದಾರೆ ಇನ್ನೊಂದು ದಿನ ಅಪಿಯರ್ ಆಗ್ತಾರೆ ಅವರು ಕೂಡ ಸೊ ನಾವು ಮುಂದೆ ಪರ್ಮನೆಂಟ್ ಎಕ್ಸಾಮಿಷನ್ಗೆ ಅರ್ಜಿ ಹಾಕ್ತೀವಿ ಅವಾರ್ಡ್ ಮಾಡಬೇಕಾದ್ರೆ ಇಷ್ಟು ದುಡ್ಡು ಕೊಡಬೇಕು ಕಮಿಷನ್ ಕೊಡಬೇಕು ಅಂತ ಹೇಳಿದ್ದು ನಾವು ಅದು ಯಾವುದೇ ಡಿಫಮೇಷನ್ ಆಗಲ್ಲ ಇಟ್ ಡಸ್ ನಾಟ್ ಅಮೌಂಟ್ ಟು ಡಿಫಮೇಷನ್ ಆದರೂ ಬಿ ಜೆ ಪಿಯವರು ಅವರು ಡಿಫಮೇಷನ್ ಆಗಿದೆ ಅಂತ ಹೇಳಿದೆ ಯಾಕಂತಂದರೆ ಯಾರನ್ನು ನಾವು ವೈಯಕ್ತಿಕವಾಗಿ ತೇಜೋಧೆ ಮಾಡ್ತಕ್ಕಂಥ ಕೆಲಸ ಮಾಡಿಲ್ಲ ನಂಬರ್ ಒನ್ ನಂಬರ್ ಟು ಆನ್ ದಿ ಪ್ರೈವೇಟ್ ಕಂಪ್ಲೇಂಟ್ ಮೇಡ್ ಬೈ ದಿ ಬಿ ಜೆ ಪಿ ಅವರು ಇದು ಒಂದು ಪ್ರೈವೇಟ್ ಕಂಪ್ಲೇಂಟು ಡಿಫಮೇಷನ್ಗೆ ಡಿಫಮೇಷನ್ ಆಗಲ್ಲ ಆದರೂ ಕೂಡ ನಾವು ಈ ಲಾ ಅಬೈಡಿಂಗ್ ಸಿಟಿಜನ್ಸ್ ನಾವು ಕೋರ್ಟಿನ ಆದೇಶಕ್ಕೆ ಮರ್ಯಾದೆ ಕೊಡ್ತಕ್ಕಂಥ ನಾವು ಮೊದಲನೇ ಹಿಯರಿಂಗಿಗೆ ಆಗಲಿಲ್ಲ ಎಕ್ಸಿಮಿಷನ್ ಕೇಳಿದ್ದು ಕೋರ್ಟ್ ಬ್ಯಾಂಕ್ ಮಾಡಿತ್ತು ಈಗ ಮತ್ತೆ ಎಕ್ಸಿಮಿಷನ್ ಕೇಳೋದು ಬೇಡ ಅಂತ ನಾವೇ ಅಪಿಯರ್ ಆಗಿದ್ದು ಸೊ ನಾವು ಪರ್ಮನೆಂಟ್ ಎಕ್ಸಿಮಿಷನ್ಗೂ ಕೂಡ ಅರ್ಜಿ ಹಾಕ್ತೀವಿ ಕೋರ್ಟ್ ಏನು ತೀರ್ಮಾನ ಮಾಡ್ತಿದೆ ನೋಡಬೇಕು ಸೊ ಅದರಿಂದ ನಾವು ಇದರಲ್ಲಿ ಬೈಲಬಲ್ ಅಫೆನ್ಸ್ ಇದು ಭಾಳ ಸಿಂಪಲ್ ಅಫೆನ್ಸ್ ಸೊ ನಾವು ಅಪಿಯರ್ ಆಗಿದ್ದೀವಿ ನಾನು ಕರ್ ಇವರು ಮೀಟಿಂಗ್ ಇದ್ದದ್ರಿಂದ ನನ್ನ ಮೇಲೆ ಡಿ ಕೆ ಶಿವಕುಮಾರ್ ಮೇಲೆ ಮತ್ತೆ ರಾಹುಲ್ ಗಾಂಧಿ ಅವರ ಮೇಲೆ ಕೇಸ್ ಹಾಕಿದ್ದಾರೆ ಇನ್ಫರ್ಮೇಷನ್ ಕೇಸ್ ಹಾಕಿದ್ದಾರೆ ರಾಹುಲ್ ಗಾಂಧಿ ಅವರು ಇವತ್ತು ಎಕ್ಸಾಮಿಷನ್ ತಗೊಂಡಿದ್ದಾರೆ ಇನ್ನೊಂದು ದಿನ ಅಪಿಯರ್ ಆಗ್ತಾರೆ ಅವರು ಕೂಡ ಸೊ ನಾವು ಮುಂದೆ ಪರ್ಮನೆಂಟ್ ಎಕ್ಸಾಮಿಷನ್ಗೆ ಅರ್ಜಿ ಹಾಕ್ತೀವಿ Sehr das ist